ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದೊಂದು ಅತುಲ್ ಅಲ್ಲ ಗಾಡಿ ಇದು ಆಟೋ?
ಹೌದು ಸರ್.
ಮಾಡಲ್ ಎಷ್ಟು?
ಇಪ್ಪತ್ತೆರಡು ಸರ್.
ಇಪ್ಪತ್ತೆರಡು ಮಾಡಲ್ ಇದು?
ಹೌದು ರೀ.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಒಂದೇ ಓನರ್ ಸರ್.
ನೀವು ಫಸ್ಟ್ ಓನರಾ?
ಹೌದು ರೀ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಡ್ಯೂ ಐತ್ರಿ.
ಹ್ಞೂ, ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಮಾಡಿಸಿ, ಹಾಂ, ಮಾಡಿಸ್ಕೊಡೋದು ಮಾಡಿಸ್ಕೊಡ್ತೀವಿ, ಇಲ್ಲ ಹಂಗೆ ಕೊಡೋದು ಹಂಗೆ ಕೊಡ್ತೀವಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗು ಅದು ಮೀಟ್ರ್ ಹೋಗೈತೆ ಸರ್ ಅದು.
ಹಾಂ, ಮೀಟ್ರ್ ಹೋಗಿದೆಯಾ?
ಹೌದು.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಏನಾದ್ರು ಹಾಕ್ಸಿದ್ರೆ ಗಾಡಿಗೆ?
ಹಾಂ, ಐತೆ ಐತೆ.
ಇದೆಯಾ?
ಹಾಂ.
ಟೈರ್ಗಳು?
ಟೈರ್ಗಿಲ್ ಹೊಸವು, ಮೊನ್ನೆ ಒಂದು ಎಂಟು ದಿನ ಆಯ್ತು ರೀ ಹಾಕಿ ಸರ್.
ಮೂರು ಟೈರಾ?
ಹೌದು, ಮೂರು, ಒಂದು ಒಂದು ಸ್ಟೆಪ್ನಿ.
ಮೂರು ಹೊಸ? ಹೌದಾ, ಮೂರು ನಾಲ್ಕು ಹೊಸದಾ?
ಹೌದು.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, ಇದು ಚೆನ್ನಾಗಿದೆ ಸರ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಅರ್ಶಿಣಗುಪ್ಪಿ.
ಯಾವುದು?
ಅರ್ಶಿಣಗುಪ್ಪಿ.
ಅರಿಶಿನಗುಪ್ಪಿ. ಜಿಲ್ಲೆ ಯಾವುದು ನಿಮ್ಮದು?
ಅಲ್ಲ ಸರ್.
ಇದು ಗಾಡಿ ರೇಟ್ ಎಷ್ಟು ಹೇಳ್ತಿದ್ದೀರಾ?
ಸರ್, ಹಾವೇರಿ ಜಿಲ್ಲಾ.
ಅದರ ರೇಟು, ಅಮೌಂಟ್ ಗಾಡಿ ಇದು.
ನಾನಲ್ಲಿ ತಪ್ಪು ಹೇಳಿದೆ ಸರ್, ಹಂಗಾಗಿ ಕಟ್ ಮಾಡಿದೆ, ಸಾರಿ.
ಹೌದಾ?
ಹಾ, ಸ್ವಲ್ಪ ಹೊಸ್ದಾಗಿ.
ಜಿಲ್ಲೆ ಎಲ್ಲಿ, ಲೊಕೇಶನ್ ಗಾಡಿ ಇರೋದು?
ಹಾ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಹಾವೇರಿ ಜಿಲ್ಲಾ ಸರ್.
ಹಾವೇರಿ ಜಿಲ್ಲೆ?
ಅರ್ಶಿಣಗುಪ್ಪಿ ಅಂತ ಹೇಳ್ರಿ, ಅಕ್ಕಿ ಆಲೂರು ಅಂತ ಒಂದ್ ಎಂಟು ಕಿಲೋಮೀಟರ್ ಹಳ್ಳಿ.
ಹಾಂ ಹಾಂ
ಅದು ಜಿಲ್ಲಾ. ನಾನು ಹನ್ಗ ಹಾವೇರಿ ಹೇಳ್ಬಿಟ್ಟು ಹಾನಗಲ್ ಹೇಳಿದೆ, ಹಂಗಾಗಿ ಕಟ್ ಮಾಡಿ.
ಓಕೆ ಓಕೆ, ಹೋಗ್ಲಿ ಬಿಡಿ. ರೇಟ್ ಎಷ್ಟು ಹೇಳ್ತೀರಿ ಇದು ಗಾಡಿಗೆ?
ರೇಟ್ ಎರಡು ನಲ್ವತ್ತು ಸರ್.
ಎರಡು ನಲ್ವತ್ತಾ?
ಹಾ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಒಂದ್ ಎರಡು ಒಂದ್ ಎರಡು ಇಪ್ಪತ್ತರ ತನಕ ಬಂದ್ರೆ ಬಿಡ್ತೇನೆ ಸರ್.
ಎರಡು ಇಪ್ಪತ್ತು ಬಂದರೆ ಗಾಡಿ ಕೊಡ್ತೀರಾ?
ಹೌದು ಹೌದು.
ಓಕೆ ಓಕೆ, ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ ಸರ್. Okay sir.
Thank you.